ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಮನೆಯಲ್ಲಿ ತ್ರಿವಿಕ್ರಮ್ ಅವರು ನಿನ್ನೆ ಎಲಿಮಿನೇಟ್ ಆಗಿ ಹೋಗಿದ್ದಾರೆ ಅಂತ ಹೇಳಿ ನಾವು ಟಿವಿಯಲ್ಲಿ ನೋಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಾಗಿ ಇವತ್ತು ಕೂಡ ಒಂದು ಪ್ರೋಮೋ ಬಿಡುಗಡೆ ಆಗಿದೆ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಬಿಡುಗಡೆ ಆಗಿದೆ. ಪ್ರೋಮೋದಲ್ಲಿ ನೋಡೋದಕ್ಕೆ ಹೋದ್ರೆ ತ್ರಿವಿಕ್ರಮ್ ಕೂಡ ಇಲ್ಲ, ಓಕೆನಾ? ಹಾಗಾಗಿ ಸಹಜವಾಗಿ ನಮಗೆ ಡೌಟ್ ಬರುತ್ತೆ, ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಎಲಿಮಿನೇಟ್ ಆಗ್ಬಿಟ್ರಾ ಅಂತ. ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊದಲನೇದಾಗಿ ಒಂದು ಪ್ರೋಮೋ ಬಿಡುಗಡೆ ಮಾಡಿದ್ದಾರೆ ಬಿಗ್ ಬಾಸ್ನವರು. ಯಾರು ಈ ಮನೆಯಲ್ಲಿ ಎಚ್ಚೆತ್ತುಕೊಳ್ಳಬೇಕು, ಓಕೆನಾ? ಈಗಿರುವಂಥ ಸ್ಥಿತಿಯಲ್ಲಿ ಎಚ್ಚೆತ್ಕೊಂಡು ಕರೆಕ್ಟಾಗಿ ಯಾರು ಆಡಬೇಕು ಅಂತ ಹೇಳಿ ಒಂದು ಟಾಸ್ಕನ್ನು ಕೊಡ್ತಾರೆ. ಅದರಲ್ಲಿ ಅವ್ರ ಮುಖಕ್ಕೆ ಟೀ ಕಲರ್ ಟೀ ಕಲರ್ ಇರೋ ವಾಟರ್ನ ಎರಚಬೇಕು, ಇವರು ಎಚ್ಚೆತ್ಕೊಳ್ಬೇಕು ಅಂತೇಳಿ. ಮಂಜು ಅವರಿಗೆ ಮಂಜು ಮಂಜು ಅವರಿಗೆ ಗೌತಮಿ ಅವ್ರು ಕೊಡ್ತಾರೆ. ಆಮೇಲೆ ಚೈತ್ರ ಅವರು ಐಶ್ವರ್ಯ ಐಶ್ವರ್ಯ ಅವರು ಚೈತ್ರ ಅವರಿಗೆ ಹೇಳ್ತಾರೆ. ಆಮೇಲೆ ಲಾಸ್ಟಿಗೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಚೈತ್ರ ಮತ್ತೆ ಐಶ್ವರ್ಯ ಅವ್ರ ನಡುವೆ ಸ್ವಲ್ಪ ಕಿರಿಕಾಗುತ್ತೆ. ಈ ಒಂದು ಪ್ರೋಮೋಗೆ ಸಂಬಂಧಪಟ್ಟಾಗೆ ಸಹಜವಾಗಿ ಎಲ್ಲರೂ ಕೂಡ ನೀರು ಎರಚಿ ಅವರ ಏನು ಬಿಗ್ ಬಾಸ್ ಹೇಳಿರ್ತಾರೆ ಅದರ ಪ್ರಕಾರ ಎಲ್ಲ ನಡೆಸ್ತಾರೆ. ಬಟ್ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ತಾ ಇಲ್ಲ, ಓಕೆನಾ? ನಿಜವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರಾ? ನೀವು ಗಮನಿಸ್ಬೋದು, ಮೋಕ್ಷಿತ ಅವರಿಗೆ ಒಂದು ಕೈ ಮಾತ್ರ ತೋರಿಸ್ತಾರೆ, ಬೇರೆಯವ್ರನ್ನೆಲ್ಲ ಮುಖ ತೋರಿಸ್ತಾರೆ. ರಜತ್ ಅವ್ರು ತೋರಿಸ್ತಾರೆ, ಮಂಜಣ್ಣ ತೋರಿಸ್ತಾರೆ, ಐಶ್ವರ್ಯ ತೋರಿಸ್ತಾರೆ, ಮೋಕ್ಷಿತ ಅವ್ರು ತೋರಿಸ್ತಾರೆ, ಎಲ್ಲರನ್ನೂ ತೋರಿಸ್ತಾರೆ. ಬಟ್ ತ್ರಿವಿಕ್ರಮ್ ಅವರ ಕೈ ಮಾತ್ರ ಕಾಣಿಸ್ತಾ ಇರುತ್ತೆ. ಮೋಕ್ಷಿತ ಅವರಿಗೆ ಅವರ ಮುಖಕ್ಕೆ ಏನು ಕಲರ್ ವಾಟರ್ನ ಚ ಎರಚುತ್ತಾರೆ, ಅದು ತ್ರಿವಿಕ್ರಮ್ ಅವರೇ. ಡೆಫಿನೆಟ್ಲಿ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿಲ್ಲ, ಖಂಡಿತವಾಗ್ಲೂ ಮತ್ತೆ ಅವರು ಸೇವ್ ಆಗಿ ವಾಪಸ್ ಮತ್ತೆ ರಿಟರ್ನ್ ಮಾಡಿದ್ದಾರೆ. ನಾವು ಸೆಲ್ಫ್ ನಾಮಿನೇಟ್ ಮಾಡ್ಕೊಂಡಿದ್ದಕ್ಕೆ ಬಿಗ್ ಬಾಸ್ ಕಡೆಯಿಂದ ಆಗಲಿ ಅಥವಾ ಸುದೀಪ್ ಅವ್ರ ಕಡೆಯಿಂದ ಆಗಲಿ ಒಂದು ಚೋಕ್ ಕೊಡೋಣ ಅವರಿಗೆ, ಸೆಲ್ಫ್ ನಾಮಿನೇಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂತೇಳಿ ಬೇಕು ಅಂತ ಅವ್ರನ್ನ ಬಾಟಮಿಗೆ ತಂದು ಓವರ್ ಕಾನ್ಫಿಡೆನ್ಸನ್ನು ಡೌನ್ ಮಾಡಬೇಕು ಅಂತ ಉದ್ದೇಶದಿಂದ ಬಿಗ್ ಬಾಸ್ನವರೇ ಮಾಡಿದ್ದಾರೆ ಅಂತ ಹೇಳ್ಬೋದು, ಓಕೆನಾ? ಹಾಗಾಗಿ ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching.